ಎಷ್ಟೋ ಹೆಣ್ಮಕ್ಳು ಮದುವೆ ಆಗದೆ ಒದ್ದಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಯಾರೋ ಒಬ್ಳು ಸಿಗ್ತಾಳೆ ಬಿಡಿ.
ಯಾರಿದಾರಂತವ್ರು?
ಯಾರೋ ಯಾಕೆ, ನೀವೆಲ್ಲ ಮನ್ಸು ಮಾಡಿದ್ರೆ ನಮ್ಮ ಊರ್ಮಿಳಾ ತಂಗಿ ತುಳಸಿ ಇದ್ದಾಳಲ್ಲ.
ಅಮ್ಮ,
ಈ ಹಾಳಾದವಳೇನಾದ್ರೂ ನಾನು ತುಳಸಿನ ಸಾಮ್ರಾಟ್ಗೆ ಮದುವೆ ಮಾಡಿಸೋ ವಿಚಾರನ ಮಾತಾಡಿದ್ದನ್ನ ಕೇಳಿಸ್ಕೊಂಬಿಟ್ಲಾ?
ಇದನ್ನ ಎತ್ಕೊಂಡೋಗಿ ಆ ಸಾಮ್ರಾಟ್ ಕೊಡ್ರಿ.
ಸರ್, ನೀವು ಇದರಲ್ಲಿ ಡ್ರಗ್ಸ್ ಮಿಕ್ಸ್ ಮಾಡಿದ್ರಿ ಓಕೆ, ಆದರೆ ಅವನು ನಿನ್ನೆಯಿಂದ ಒಂದು ದನಿ ನೀರು ಕುಡ್ದಿಲ್ಲ, ಊಟನೂ ಮಾಡಿಲ್ಲ, ನಿಮಗೆ ಗೊತ್ತಿದೆ. ಅಂಥದ್ರಲ್ಲಿ ಇದನ್ನು ತಗೋತಾನ ಅವನು?
ಇದುವರೆಗೂ ಒಂದು ಲೆಕ್ಕ, ಇನ್ಮೇಲೆ ಇನ್ನೊಂದು ಲೆಕ್ಕ. ಅವನು ಊಟ ಮಾಡಿಲ್ಲ ಅಂದ್ರೆ ನೀವು ಮಾಡಿಸ್ಬೇಕು. ನೀವಿರೋದೇನಕ್ಕೆ? ನೀವ್ ಏನ್ ಮಾಡ್ತೀರೋ ನನ್ಗೆ ಗೊತ್ತಿಲ್ಲ. ಇದನ್ನ ಅವ್ನು ತಿನ್ಬೇಕು, ತಿಂದು ಸತ್ಯ ಕಕ್ಬೇಕು. ಇದೇ ನನ್ಗೆ ಬೇಕಾಗಿರೋದು.
ಸರಿ ಸರ್, ನಾನು ಟ್ರೈ ಮಾಡ್ತೀನಿ.
ಟ್ರೈ ಮಾಡೋದಲ್ರಿ, ಅವನು ಊಟ ಮಾಡಬೇಕು. ಅವನು ಮಾಡ್ಲಿಲ್ಲ ಅಂದ್ರೆ ನೀವು ಬಲವಂತವಾಗಿ ತಿನ್ನಿಸ್ಬೇಕಾಗುತ್ತೆ.
ಏನ್ರಿ ಇದು? ಏನು ನಡೀತದೆ ಸ್ಟೇಷನ್ನಲ್ಲಿ? ಅದಕ್ಕೆ ಅವನ್ನ ಒಡೆದು ಬಡ್ದು ಬಾಯಿ ಬಿಡ್ಸೋಕ್ಕೆ ಬೇರೆ ದಾರಿಗಳಿದೆ. ಅದು ಈ ಶಿವಕುಮಾರ್ ಸರ್ ಯಾಕೆ ಸಾಮ್ರಾಟ್ ಕೇಸ್ನ ಇಷ್ಟೊಂದು ಪರ್ಸ್ನಲಾಗಿ ತೊಗೊಂಡಿದ್ದಾರೆ? ಅವ್ರಿಗೂ ಈ ಕೇಸ್ಗೂ ಏನಾದರೂ ಸಂಬಂಧ ಇದೆಯಾ?
ಯಾರಿಗೆ ಗೊತ್ತು ಸರ್. ಒಟ್ಟಿನಲ್ಲಿ ಸಾಮ್ರಾಟು ಸಾಹೇಬ್ರ ಕೈ ಸಿಕ್ಕಿ ಸಾಯೋದಂತೂ ಗ್ಯಾರಂಟಿ. ಅವನು ಸತ್ತಿಲ್ಲ ಅಂದರೆ ನಾ ಸಾಯೋದಂತೂ ಗ್ಯಾರಂಟಿ.
ಹಾ, ನೀವು ಹೇಳ್ತಿರೋ ದಾರಿಲೇ ಇದ್ದೀನಿ. ಇನ್ 48 ಅವರ್ಸ್ ಟೈಮ್ ಕೊಡಿ. ಸಾಮ್ರಾಟ್ ನಾನೇ ಕೊಲೆ ಮಾಡಿದ್ದು ಅಂತ ಒಪ್ಕೊಳ್ಳೋ ಹಾಗೆ ಮಾಡ್ತೀನಿ. ಯಾರೇ ಬಂದರೂ ಅವನನ್ನ ಬಿಡ್ಸ್ಕೊಳಕ್ ಆಗ್ಬಾರ್ದು, ಹಾಗೆ ಮಾಡ್ತೀನಿ.
ನಿನ್ನೆಯಿಂದ ಒಂದು ದನಿ ನೀರು ಸಹ ಕುಡ್ದಿಲ್ಲ, ಹೀಗೆ ಯಾವುದೋ ಸತ್ತೋಗ್ಬಿಡ್ತೀಯಾ. ಊಟ ಮಾಡು.
ನನಗೆ ಊಟ ಬೇಡ ಅಂತ ನಿಮ್ಗೆ ಹೇಳಿದ್ದೀನಿ. ನನಗೆ ಬಲವಂತ ಮಾಡಬೇಡಿ, ನನಗೆ ಇರಿಟೇಟ್ ಆಗುತ್ತೆ.
ನೋಡಪ್ಪ ಸಾಮ್ರಾಟ್, ನೀನು ಊಟ ಮಾಡಿಲ್ಲ ಅಂದರೆ ಸಾಹೇಬರು ನಿನಗೆ ಚಾರ್ಜ್ ಮಾಡ್ತಾರೆ. ಅವ್ರ ಹತ್ರ ನಮಗೂ ಮಾತು ಕೇಳೋಕ್ಕೆ ಆಗಲ್ಲ. ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ನಿನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಊಟ ಮಾಡು. ನಾನು ನಿನ್ಗೆ ಫೋರ್ಸ್ ಮಾಡಲ್ಲ. ನಾನು ನಿಮ್ಮ ಮುಂದೆ ಪದೇ ಪದೇ ಬಂದು ನಿಂತ್ಕೊಳ್ಳೋದು ನಮ್ಗೆ ತಪ್ಪುತ್ತೆ.
ನನಗೂ ನಿಮ್ಮ ಕೆಟ್ಟ ಮುಖ ನೋಡೋಕೆ ಇಷ್ಟ ಇಲ್ಲ. ಊಟ ಅಲ್ಲಿ ಇಟ್ಬಿಟ್ಟು ಹೋಗಿ, ನನಗೆ ಎಷ್ಟಾಗುತ್ತೋ ಅಷ್ಟು ತಿಂತೀನಿ, ಆಮೇಲೆ ಬಂದು ತಗೊಂಡೋಗಿ.
ಸರಿಯಪ್ಪ, ಅಷ್ಟು ಮಾಡು, ಪುಣ್ಯ ಬರ್ತದೆ.
ಏನ್ರಿ ಊಟ ಮಾಡ್ತಾನಂತ?
ಹಾಂ ಸರ್, ಮಾಡ್ತೀನಿ ಅಂತ ಹೇಳಿದ್ದೀನಿ.
ಮಾಡಲಿ ಮಾಡಲಿ. ಡ್ರಗ್ಸ್ ತಗೊಂಡ್ಮೇಲೆ ಮಂಪ್ರು ಶುರು ಆಗುತ್ತೆ. ಅದಾದಮೇಲೆ ನಾವು ಕೇಳೋ ಪ್ರಶ್ನೆಗೆಲ್ಲ ಅವನೇ ಉತ್ತರ ಕೊಡ್ತಾನೆ. ಜೊತೆಗೆ ನಮಗೆ ಬೇಕಾಗಿರೋ ಉತ್ತರನೂ ಹೇಳ್ತಾನೆ. ಅದನ್ನೆಲ್ಲ ರೆಕಾರ್ಡ್ ಮಾಡಿ ಫೈಲ್ ಮಾಡಿ, ಆಮೇಲೆ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ.
Okay sir.
ಅದು ಅದು
ಹೇಳಿಮ್ಮ.
ತುಳಸಿ ವಿಚಾರ ಅದು ಅದೇನಂದ್ರೆ
Urmila, ಅಮ್ಮ ನಮ್ಮ ತುಳಸಿಗೆ ಒಳ್ಳೆ ಗಂಡು ಹುಡ್ಕೋಣ ಅಂತ ಹೇಳ್ತಿದ್ರು. ಆದ್ರೆ ನಾನೇ ಈ ಸಮಯದಲ್ಲಿ ಅದೆಲ್ಲ ಆಗೋಗ್ದೇ ಇರೋ ವಿಚಾರ ಅಂತ ಹೇಳ್ತಿದ್ದೆ. ಬಹುಶಃ ಅದೇ ಮಾತು ಮಾತಾಡ್ತಿದ್ರು ಅನ್ಸುತ್ತೆ.
ಅದೇ ವಿಚಾರನಮ್ಮ?
ಹೌದೌದು, ಅದೇ ವಿಚಾರನೇ ಮಾತಾಡ್ತಾ ಇದ್ದೆ. ಇಷ್ಟೊತ್ತಿಗೆ ಎಲ್ಲ ಚೆನ್ನಾಗಿದ್ದಿದ್ರೆ, ಸಾಮ್ರಾಟ್ ಮನೆಗೆ ಬಂದಿದ್ರೆ ತುಳಸಿಗೊಂದು ಒಳ್ಳೆ ಗಂಡು ನೋಡಿ ಗಂಡು ಹೆಣ್ಣು ನೋಡೋ ಶಾಸ್ತ್ರನ ಮುಗಿಸಿ ಮದುವೆ ಮಾತುಕತೆ ಮಾಡ್ಬೋದಾಗಿತ್ತು.
ಆದ್ರೆ ಪರಿಸ್ಥಿತಿ ಹೀಗಿದೆ.
ಎಲ್ಲ ನನ್ನ ದುರಾದೃಷ್ಟ. ನೀವೆಲ್ಲ ಸೇರ್ಕೊಂಡು ನನ್ನ ತಂಗಿಗೆ ಕಣ್ಣು ನೋಡೋಣ ಅಂತ ಇದ್ದೀರಾ, ಆದ್ರೆ ಮಾಡದೇ ಇರೋ ಕೊಲೆ ಆಪಾದನೆಗೆ ನನ್ನ ಗಂಡ ಪೊಲೀಸ್ ಸ್ಟೇಷನಲ್ಲಿದ್ದಾರೆ. ಅಮ್ಮ, ಒಂದು ವಿಚಾರ ಕೇಳಲಾ?
ಹೇಳಮ್ಮ, ಏನ್ ವಿಷಯ?
ಅಮ್ಮ, ಅಪ್ಪ ಒಂದು ಒಳ್ಳೆ ಸಜೆಷನ್ ಕೊಟ್ಟಿದ್ದಾರೆ. ನಾವು ಅದನ್ನ ಫಾಲೋ ಮಾಡಿದ್ರೆ ಸಾಮ್ರಾಟ್ ಅವ್ರನ್ನ ಆದಷ್ಟು ಬೇಗ ಮನೆ ಕರ್ಕೊಂಬರ್ಬೋದು.
ಏನಮ್ಮ ಅದು ಪ್ಲ್ಯಾನು?
ಸಾಮ್ರಾಟ್ ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದಾರಲ್ಲ, ಅವರನ್ನ ಭೇಟಿ ಮಾಡಿ ರಿಕ್ವೆಸ್ಟ್ ಮಾಡಿಕೊಂಡು ಕಂಪ್ಲೇಂಟ್ನ ವಾಪಸ್ ತಗೊಳ್ಳೋ ಹಾಗೆ ಮಾಡೋಣವಾ? ಹಾಗೆ ಮಾಡೋದ್ರಿಂದ ಸಾಮ್ರಾಟ್ ಅವ್ರನ್ನ ಆದಷ್ಟು ಬೇಗ ನಾವು ಮನೆ ಕರ್ಕೊಂಬರ್ಬೋದು.
ಏನಂದೆ? ನಾನು ಹೋಗಿ ಅವ್ರ ಹತ್ರ ಕಂಪ್ಲೇಂಟ್ ವಾಪಸ್ ತಗೊಳ್ಳಿ ಅಂತ ಕೇಳಬೇಕು ಅಂತ ಹೇಳ್ತಿದ್ಯಾ?
ಅಯ್ಯೋ ಇಲ್ಲಮ್ಮ, ನೀವು ಅಂತಲ್ಲ, ನಾವೆಲ್ಲ ಹೋಗಿ ಕೇಳ್ಕೊಳ್ಳೋಣ, ಅದ್ರಲ್ಲಿ ತಪ್ಪೇನಿಲ್ವಲ್ಲ.
Urmila, ನಾನು ಪಂಡಿತರ ಮಾತನ್ನು ಮಾತ್ರ ಕೇಳೋದು, ಅವ್ರ ಕಾಲಿಗೆ ಮಾತ್ರ ನಮಸ್ಕಾರ ಮಾಡೋದು. ಯಾರ ಮಾತನ್ನು ಕೇಳಲ್ಲ, ಯಾರ ಮುಂದೆನೂ ತಲೆ ತಗ್ಸಲ್ಲ. ಅಷ್ಟೇ ಯಾಕೆ, ಇದುವರೆಗೂ ನಾನು ನನ್ನ ಗಂಡನ ಕಾಲೇ ಮುಗ್ದಿಲ್ಲ. ಅಂಥದ್ರಲ್ಲಿ ನಾನು ಹೋಗಿ ಯಾರ ಹತ್ರನೋ ಕಂಪ್ಲೇಂಟ್ ವಾಪಸ್ ತಗೊಳ್ಳಿ ಅಂತ ಕೈ ಕಟ್ಕೊಂಡು ತಲೆ ತಗ್ಗಿಸ್ಕೊಂಡು ನಿಂತ್ಕೋಬೇಕು ಅಂತ ಹೇಳ್ತೀಯಾ? ನೋಡು, ನಾನು ನನ್ನ ದಾರಿಲಿ ಹೋಗಿ ನನ್ನ ಮಗನ ಬಿಡಿಸೋ ಎಲ್ಲ ಪ್ರಯತ್ನ ಮಾಡ್ತೀನಿ ಅಂತ ಈಗಾಗಲೇ ನಿನಗೆ ಮನವರಿಕೆ ಮಾಡಿಸಿದ್ದೀನಿ. ಪದೇ ಪದೇ ಅದೇ ಮಾತಾಡಿ ನಾಳೆ ಡಿಸ್ಟರ್ಬ್ ಮಾಡಬೇಡ.
ಸರಿ ಆಯ್ತು ಅಮ್ಮ. ಹೋಗ್ಲಿ, ಪಂಡಿತರು ಏನೋ ಹೇಳಿದ್ರು ಅಂತ ಹೇಳಿದ್ರಲ್ಲ, ಅಟ್ಲೀಸ್ಟ್ ಅದನ್ನಾದ್ರೂ ಹೇಳಿದ್ರೆ ಅದನ್ನಾದ್ರೂ ಫಾಲೋ ಮಾಡೋಣ.
ನೋಡು, ಹೀಗೆ ನಿನ್ನ ಜಾಗದಲ್ಲೆಲ್ಲ ಎಲ್ಲ ವಿಷಯನೂ ಹೇಳೋಕ್ಕಾಗಲ್ಲ. ಸಮಯ ಬರಲಿ, ನಾನೇ ಹೇಳ್ತೀನಿ.
ಸಾಮ್ರಾಟ್, ನನ್ ಗಂಡನ್ ಕೊಂದ್ಬಿಟ್ಟಲ್ಲ, ನೀನ್ ನಾಶನಾಗ್ ಹೋಗ್ತೀಯ, ನೀನ್ ಉದ್ಧಾರ ಆಗಲ್ಲ. ನಾನು ಇವತ್ತು ಎಷ್ಟು ಉಸುರು ಅಂತ ಕಣ್ಣೀರ್ ಹಾಕ್ತಾ ಇದೀಯ ನಿಮ್ ಮನೆ ನಿಮ್ ಕುಟುಂಬಕ್ಕೆ ನಿನ್ ವಂಶ ನಾಶ ಆಗೋದತ್ ಕಣೋ. ನಿಮ್ಮ ಅಪ್ಪ ಅಮ್ಮ ನಮ್ ಜೀವನನ ಅರ್ಧ ಹಾಳು ಮಾಡಿದ್ರು, ನೀನು ನನ್ ಗಂಡನ್ ಕಿತ್ಕೊಂಡು ನನ್ ಜೀವನನೇ ಹಾಳು ಮಾಡ್ಬಿಟ್ಟಲ್ಲೋ.
ಯಾರ್ಯಾ ಅಮ್ಮ ಪೊಲೀಸ್ ಸ್ಟೇಷನ್ ಮುಂದೆ ಬಂದು ಅಂಕಿರಿಸ್ತಾ ಇದೆ?
ಗೊತ್ತಿಲ್ಲ ಸರ್.
ಬನ್ನಿ.
ನೀನ್ ಶಾಶ್ವತವಾಗಿ ಶರ್ಮನೆ ಸೇರೋವರೆಗೂ ನಾನು ಈ ಜಾಗ ಬಿಟ್ಟು ಕದ್ಲಲ್ಲ ಕಣೋ. ಇಲ್ಲೇ ಇದ್ದು ಭಿಕ್ಷೆ ಬೇಡ ಬದುಕ್ತೀನಿ. ಯಾಕ್ ಗೊತ್ತಾ? ನೀನ್ ಅನುಭವಿಸೋ ನರ್ಕನ ನಾನ್ ನೋಡ್ಬೇಕು ಕಣೋ, ನೋಡ್ಬೇಕು.
ರೇ, ಯಾರೀ ಹೆಂಗ್ಸು?
ಅದೇ ಸರ್, ಸಾಮ್ರಾಟ್ ಕೊಲೆ ಮಾಡಿದ್ನಲ್ಲ ಅವನ ಹೆಂಡತಿ.
ಪರವಾಗಿಲ್ಲ, ಚೆನ್ನಾಗಿ ಶಾಪ ಹಾಕ್ತಾಳೆ. ನೋಡಮ್ಮ, ಶಾಪ ಹಾಕೋದು ಹಾಕ್ತೀಯಾ, ಇನ್ನೊಂದು ಸ್ವಲ್ಪ ಸ್ಟ್ರಾಂಗಾಗಿ ಶಾಪ ಹಾಕೋ ನನ್ನ ಮಗಂಗೆ. ನೀನು ಹಾಕೋ ಶಾಪಕ್ಕೆ ಅವ್ನು ಕೋರ್ಟ್ ಮೆಟ್ಲು ಹತ್ತಕ್ಕೆ ಮುಂಚೆ ಸೆಲ್ಲಲ್ಲೇ ಶಿವನ್ ಪದ ಸೇರ್ಕೊಬಿಡ್ಬೇಕು, ಹಂಗಾಕು.
ಶಿವನ್ ಪಾದ ಸೇರ್ತಾನೆ, ಆದ್ರೆ ಈಗಲ್ಲ ಸಾಹೇಬ್ರೆ. ನಾನ್ ಪಟ್ಟು ನೋವನ್ನ ಅವನು ಅನುಭವಿಸ್ಬೇಕು. ಪ್ರತಿ ಕ್ಷಣ ನೆರಳಿನಲ್ಲಿ ಸಾಯ್ಬೇಕು ಅವನು. ಆಮೇಲೆ ಮಿಕ್ಕಿದ್ದೆಲ್ಲ.
ವೆರಿ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಈ ಅಮ್ಮ, ಸೋ ಫನ್ನಿ.
ನನಗೆ ಅಣ್ಣನ್ ಅಣ್ಣ ಮನ್ಗೆ ಬಿಟ್ಟು ಬಂದೆ ಇವತ್ತು ನಾನು. ನಾನು ಯಾರು ಕೇಳಿ, ನಾನು ನನ್ನ ಮನೆಗೆ ಯಾರು ದಿಕ್ಕಿ ಇವತ್ತು ನನ್ಗೆ?
Urmila, ಯಾಕೆ ಅಳ್ತಾ ಇದ್ಯಾ? ಅಳ್ಬೇಡ, ಎಲ್ಲ ಸರಿ ಹೋಗುತ್ತೆ. ನೋಡು, ನೀನ್ ನಂಬಿರೋ ದೇವ್ರು ನಿನ್ನ ಯಾವತ್ತೂ ಕೈ ಬಿಡಲ್ಲ. ನಿನ್ನ ಪೂಜೆ, ನಿನ್ನ ಹರಕೆ ಎಲ್ಲ ನಿನ್ನ ಕಾಯುತ್ತೆ. ಸಮಾಧಾನ ಮಾಡ್ಕೋ.
ಎಷ್ಟು ಅಂತ ಸಮಾಧಾನ ಮಾಡ್ಕೊಳ್ಳಿ ಅಕ್ಕ. ನನ್ ಗಂಡ ನನ್ನನ್ನ ಪ್ರೀತಿಸಲ್ಲ, ನನ್ನನ್ನ ಅವ್ರ ಹತ್ರನೂ ಸೇರ್ಸಲ್ಲ, ನಾನಂದ್ರೆ ಅವ್ರಿಗೆ ಇಷ್ಟನೂ ಇಲ್ಲ. ಇದನ್ನೆಲ್ಲ ನಾನು ಸಹಿಸ್ಕೋತೀನಕ್ಕ, ಇದೆಲ್ಲ ನನಗ್ ನೋವೇ ಅಲ್ಲ. ಆದ್ರೆ ಪಾಪ ಅವರು ಸ್ಟೇಷನಲ್ಲಿ ಎಷ್ಟು ಕಷ್ಟ ಪಡ್ತಿದ್ದಾರೆ. ಅವ್ರನ್ನ ಬಿಡಿಸ್ಕೊಂಬರೋದಕ್ಕೆ ಮನೆಯಲ್ಲಿ ಸಾವಿರ ಕಾರಣ ಹೇಳ್ತಿದ್ದಾರೆ.
ಇಷ್ಟೆಲ್ಲ ಆದ್ಮೇಲೂ ನಾನು ಹೇಗಕ್ಕ ಸಮಾಧಾನವಾಗಿರ್ಲಿ? ನನಗೆ ಬದುಕೇ ಕಷ್ಟ ಅನ್ನಿಸ್ತಾ ಇದೆ, ಉಸಿರು ಬಿಗಿ ಹಿಡ್ದಂಗೆ ಅನ್ನಿಸ್ತಾ ಇದೆ, ಸತ್ತೋಗ್ಬಿಡೋಣ ಅಂತ ಅನ್ನಿಸ್ತಾ ಇದೆ.
ಛೆ, ಏನ್ ಮಾತಂತ ಆಡ್ತೀಯ Urmila? ಹಾಗೆಲ್ಲ ಮಾತಾಡ್ಬಾರ್ದು, ತಪ್ಪಾಗುತ್ತೆ. ಎಲ್ಲ ಸಮಸ್ಯೆಗೂ ಪರಿಹಾರ ಅಂತ ಒಂದಿರುತ್ತೆ, ಅದನ್ನ ಹುಡುಕು, ಎಲ್ಲ ಸರಿ ಹೋಗುತ್ತೆ.
ಪರಿಹಾರ ನಾನು ಹುಡುಕಿದ್ದೀನಕ್ಕ. ಇದರಿಂದ ಸಮಸ್ಯೆಗೆ ಏನೇನು ಕಾರಣ ಆಗಿದೆಯೋ ಅದನ್ನೆಲ್ಲ ದೂರ ಮಾಡ್ಕೋಬೋದು. ಅಕ್ಕ, ನನಗೆ ನೀವು ಸಹಾಯ ಮಾಡ್ತೀರಾ?
ನಾನೇನ್ ಮಾಡ್ಬೇಕು Urmila, ಹೇಳು.
ನೋಡಿ ಅಕ್ಕ, ಇಲ್ಲಿ ನಡೆದಿರೋದೆಲ್ಲ ನಿಮಗೆ ಗೊತ್ತಿದೆ. ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೋ ಅವ್ರ ಮುಖಾಂತರನೇ ನಾವು ಕಂಪ್ಲೇಂಟ್ನ ವಾಪಸ್ ತಗೊಳ್ಳೋ ಹಾಗೆ ಮಾಡಿದ್ರೆ ನಮ್ಮ ರೌಡಿ ಯಜಮಾನ್ರು ಸುಲಭವಾಗಿ ಮನೆಗೆ ಬಂದ್ಬಿಡ್ತಾರೆ.
ಆದ್ರೆ ಅತ್ತೆ ಇದಕ್ಕೆಲ್ಲ ಒಪ್ಪಲ್ವಲ್ಲ.
ಅವ್ರು ಒಪ್ಪದೇ ಇದ್ರೆ ಏನಂತೆ, ನಾವು ಪ್ರಯತ್ನ ಪಡ್ಬೋದಲ್ವಾ ಅಕ್ಕ? ನಾವಿಬ್ರು ಶಿವಪುರಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ರಲ್ಲ, ಅವ್ರ ಹತ್ರ ಕೇಳೋಣ. ಬೇಕಾದ್ರೆ ನಾನು ಅವ್ರ ಕಾಲು ಹಿಡ್ಕೊಂಡು ಕೇಳ್ತೀನಿ ಕಂಪ್ಲೇಂಟ್ನ ವಾಪಸ್ ತಗೊಳ್ಳಿ ಅಂತ. ನನ್ನ ಗಂಡ ತಪ್ಪಿತಸ್ಥ ಅಲ್ಲ ಅಂತ ನಾನು ಅವ್ರಿಗೆ ಮನವರಿಕೆ ಮಾಡ್ತೀನಿ. ಆಗ ನನ್ನ ಗಂಡ ಸುಲಭವಾಗಿ ಈ ಕೇಸಿಂದ ಹೊರಗಡೆ ಬರ್ತಾರಕ್ಕ.
ದಯವಿಟ್ಟು ನನ್ನ ಈ ವಿಚಾರದಲ್ಲಿ ಎಳಿಬೇಡ. ನಿಂಗೆ ಅತ್ತೆ ಏನಂತ ಗೊತ್ತಿಲ್ಲ, ಸುಮ್ಮನೆ ಸಮಸ್ಯೆ ಮಾಡ್ತಾರೆ.
ಅಂದ್ರೆ ನೀವು ನನ್ನ ಜೊತೆ ಬರಲ್ಲ, ನನಗೆ ಸಹಾಯ ಮಾಡಲ್ವಾ ಅಕ್ಕ?
ನಾನು ನಿನ್ ಜೊತೆ ಬರಲ್ಲ, ಸಹಾಯ ಮಾಡಲ್ಲ ಅಂತ ಹೇಳ್ತಿಲ್ಲ Urmila. ಆದ್ರೆ ನಾನು ಅಲ್ಲಿಗೆ ಬರೋದ್ರಿಂದ ಎಂಥ ಸಮಸ್ಯೆ ಆಗುತ್ತೆ ಅಂತ ನನಗೆ ಗೊತ್ತಿದೆ. ಅದಕ್ಕೋಸ್ಕರ ನಾನು ಅಲ್ಲಿ ಬರಲ್ಲ ಅಂತ ಹೇಳ್ತಿರೋದಷ್ಟೇ.
ಹಾಗಾದ್ರೆ ಏನ್ ಮಾಡೋದಕ್ಕ? ಒಂದ್ ನಿಮಿಷ. ಹಲೋ,
ಅದಕ್ಕೆ ಎಲ್ಲಿದ್ದೀರಾ?
ಮನೇಲಿದ್ದೀನಿ.
ನಿಮ್ಗೊಂದು ಗುಡ್ ನ್ಯೂಸ್ ಇದೆ.
ಗುಡ್ ನ್ಯೂಸಾ? ಏನದು?
ಅಣ್ಣ ಕೊಲೆಗಾರ ಅಂತ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ ಹೆಂಗ್ಸು, ಅವರು ಸ್ಟೇಷನ್ ಹತ್ರ ಬಂದಿದ್ದಾರೆ. ನೀವೇನಾದ್ರೂ ಇಲ್ಲಿಗೆ ಬಂದ್ರೆ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಕಂಪ್ಲೇಂಟ್ ವಾಪಸ್ ತಗೊಳಕ್ ಮಾಡ್ಬೋದು. ದಯವಿಟ್ಟು ಬೇಗ ಬಂದ್ಬಿಡಿ, ಅದಕ್ಕೆ ತಡ ಮಾಡಬೇಡಿ.
ಇಲ್ಲ ಇಲ್ಲ, ಹೀಗೆ ಹೊರಟ್ಬಿಟ್ಟು ಬರ್ತೀನಿ.
ಏನಾಯ್ತು Urmila? ಯಾರು ಫೋನ್ ಮಾಡಿದ್ರು? ಏನು ಇದ್ದಕ್ಕಿದ್ದಂಗೆ ಎಷ್ಟು ಖುಷಿ ಆಗ್ಬಿಟ್ಟಿಯಲ್ಲ?
ಅಕ್ಕ, ನಿಮ್ಮ ಮಾತು ನಿಜ. ಆ ದೇವ್ರು ನಮ್ಮ ಪರವಾಗಿನೇ ಇದ್ದಾನೆ. ಆ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ನಾವು ಶಿವಪುರಕ್ಕೆ ಹೋಗ್ಬೇಕಾಗಿಲ್ಲ. ಯಾರು ಕಂಪ್ಲೇಂಟ್ ಕೊಟ್ಟಿದಾರಲ್ಲ ಅವರು ಸ್ಟೇಷನ್ ಹತ್ರನೇ ಬಂದಿದಾರಂತೆ.
ನಾನು ಅಲ್ಲೇ ಹೋಗಿ ಅವ್ರನ್ನ ಬೇಡ್ಕೊಂಡು ಕಂಪ್ಲೇಂಟ್ನ ವಾಪಸ್ ತಗೊಳಕ್ ಹೇಳ್ತೀನಕ್ಕ. ನೋಡೋಣ, ನಮ್ಮ ಪುಣ್ಯ ನಮ್ಮ ಜೊತೆಗಿದ್ರೆ ಅದೇ ನಮ್ಮನ್ನು ಕಾಯುತ್ತೆ.
ಸರಿ, ಒಳ್ಳೇದಾಗ್ಲಿ.
ಸರಿ ಅಕ್ಕ, ಬರ್ತೀನಿ.
ಸರ್, ನೀವು ಸಾಮ್ರಾಟ್ನ ವಿಚಾರಣೆಗೆ ಒಳಪಡಿಸ್ಬೋದು ಸರ್. ಅದಕ್ಕೆಲ್ಲ ಸಿದ್ಧತೆ ಮಾಡಿದ್ದೀನಿ.
ಗುಡ್. ಏನಂತಿದ್ದಾನೆ ನಿಮ್ಮ ಸಾಮ್ರಾಟು? ಹೇಗಿದೆ ಅವನ ಕಂಡೀಷನ್?
ಸರ್, ಅವನು ತುಂಬ ಮಪ್ರಲ್ಲಿದ್ದಾನೆ ಸರ್.
ಡ್ರಗ್ಸ್ ಕೊಟ್ಟ ಮೇಲೆ ಮಂಪ್ರಲ್ಲೇ ಇರ್ತಾರೆ ಕಣ್ರಿ, ಅದ್ರ ಕಿಕ್ಕೆ ಹಾಗಿರುತ್ತೆ. ಅವನು ಆಡೋ ಪ್ರತಿಯೊಂದು ಮಾತು ರೆಕಾರ್ಡ್ ಆಗಬೇಕು. Be careful. ಇದು ಯಾವುದೇ ವಿಚಾರನೂ ಸಾಮ್ರಾಟಕ್ಕೆ ಗೊತ್ತಾಗಬಾರ್ದು.
ನಾನು ಅದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದೀನಿ ಸರ್. ಎಲ್ಲ ಕಡೆ ಕ್ಯಾಮ್ರಾ ಫಿಕ್ಸ್ ಮಾಡಿದ್ದೀನಿ.
ಮಿಸ್ಟರ್ ಸಾಮ್ರಾಟ್, ಸತ್ಯ ಹೇಳಿ ಶಿಕ್ಷೆನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಿನ್ಗೊಂದು ಗೋಲ್ಡನ್ ಆಪರ್ಚುನಿಟಿ ಕೊಡ್ತಾ ಇದ್ದೀನಿ. ಸತ್ಯ ಹೇಳು, ಶಿವಪುರದಲ್ಲಿ ಆ ವ್ಯಕ್ತಿನ ಕೊಲೆ ಮಾಡಿದ್ ನೀನೇ ತಾನೆ?
ಇಲ್ಲ, ನಾನು ಕೊಲೆ ಮಾಡಿಲ್ಲ.
ಪ್ರತಿಯೊಬ್ಬ ಕೊಲೆಗಾರನೂ ತಾನು ಕೊಲೆ ಮಾಡಿಲ್ಲ ಅಂತಲೇ ಹೇಳೋದು. ಸುಮ್ಮನೆ ಸಮಸ್ಯೆ ಸಿಗಾಕೊಂಡು ಸಾಯ್ಬೇಡ. ಆ ವ್ಯಕ್ತಿನ ಯಾಕೆ ಕೊಲೆ ಮಾಡಿದೆ? ಅವನಿಗೂ ನಿನಗೂ ಏನು ಸಂಬಂಧ? ಮರ್ಯಾದೆಯಿಂದ ನಾನೇ ಕೊಲೆ ಮಾಡಿದ್ದು ಅಂತ ಒಪ್ಕೊಂಡ್ಬಿಡು.
ಸರ್, ನಾನು ಕೊಲೆನೇ ಮಾಡಿಲ್ಲ ಅಂದಮೇಲೆ ಹೇಗೆ ಒಪ್ಕೊಳಕ್ಕಾಗತ್ತೆ? ನಾನು ಕೊಲೆಗಾರ ಅಲ್ಲ. ನಾನೇ ಕನ್ಫ್ಯೂಷನ್ ಸ್ಟೇಟಸಲ್ಲಿದ್ದೀನಿ. ಯಾರಿಗೆ ಕೊಲೆ ಮಾಡಿದ್ದಾರೆ ಅಂತ ತಿಳ್ಕೊಳ್ಳೋಕ್ಕೆ ಕಾಯ್ತಾ ಇದ್ದೀನಿ. ಅಂಥದ್ರಲ್ಲಿ ಯಾರೋ ಮಾಡಿರೋ ಕೊಲೆನ ನನ್ನ ತಲೆ ಕಟ್ಟಬೇಡಿ.
ನನ್ನ ಹತ್ರ ಗೇಮ್ ಆಡಬೇಡ ಸಾಮ್ರಾಟ್. ಮರ್ಯಾದೆಯಿಂದ ನೀನೇ ಕೊಲೆ ಮಾಡಿದ್ದು ಅಂತ ಒಪ್ಕೊಂಡ್ಬಿಡು.
ಮಿಸ್ಟರ್ ಶಿವಕುಮಾರ್, ನಾನು ತಿನ್ನೋ ಅನ್ನಕ್ಕೆ ಡ್ರಗ್ಸ್ ಹಾಕಿದ್ರು, ನನ್ನನ್ನು ಕಟ್ಟಿ ಏರೋಪ್ಲೇನ್ ಹತ್ಸಿದ್ರು, ನನ್ನ ಚರ್ಮ ಸುಲಿಯೋ ಹಾಗೆ ಹೊಡೆದ್ರು, ನನ್ನ ಮಾತು ಬದಲಾಗಲ್ಲ. ಕೊಡೋ ಸ್ಟೇಟ್ಮೆಂಟಲ್ಲಿ ಯಾವುದೂ ಚೇಂಜಸ್ ಇರಲ್ಲ. ಯಾಕೆಂದರೆ ಈ ಕೊಲೆನ ನಾನು ಮಾಡಿಲ್ಲ.
Shut up! ಸುಡ ಬಿಸಿನೀರು ಎತ್ಕೊಬನ್ರಿ. ಇವ್ನು ಹೇಗೆ ಬಾಯ್ ಬಿಡಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ.
ಸರ್, ನೀವು ಹಾಕೋ ಬಿಸಿನೀರು ನನಗೇನೂ ಆಗಲ್ಲ. ನನ್ನ ಬಾಯಿಂದ ಸುಳ್ಳು ಬರಲ್ಲ.
ನಿನ್ನ ಹತ್ರ ಹೇಗೆ ಬಾಯಿ ಬಿಡಿಸ್ಬೇಕು ಅಂತಾನೂ ಗೊತ್ತಿದೆ, ನಿನಗೆ ಏನು ಮಾಡಬೇಕು ಅಂತಾನೂ ಗೊತ್ತಿದೆ. ರೇ ಅವ್ನು ಎತ್ಕೋಗಿ ಸೆಲ್ಗಾಕ್ರಿ.
ಏನು ಸರ್ ಅವನು, ನೀವು ಡ್ರಗ್ಸ್ ಕೊಟ್ಟು ಅವ್ನು ಬಾಯೇ ಬಿಡ್ತಾ ಇಲ್ವಲ್ಲ?
ಅವನು ಮೈಂಡ್ಗೆ ಮಾಡ್ತಿದ್ದಾನೆ, ತುಂಬ ಚಾಲಾಕಿನೂ ಇದ್ದಾನೆ. ಅವನ್ನ ಇಷ್ಟು ಈಸಿಯಾಗಿ ಯಾಮರ್ಸಕ್ಕಾಗಲ್ಲ. ನಾನೇ ಸ್ವಲ್ಪ ಯಾಮಾರ್ಬಿಟ್ಟೆ. ಇರಲಿ, ಎಲ್ಲಿ ಹೋಗ್ತಾನೆ, ಇನ್ನೂ 2 ಡೇಸ್ ಇಲ್ಲೇ ಇರ್ತಾನಲ್ಲ. ಅವನ ಹತ್ರ ಹೇಗೆ ಬಾಯ್ ಬಿಡಿಸ್ತೀನಿ ನೋಡ್ತಾ ಇರಿ.